ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಇದೀಗ ಅಂತಿಮ ಘಟ್ಟವನ್ನ ತಲುಪಿದೆ. ಫಿನಾಲೆಗೆ ಇನ್ನು ಕೇವಲ ಮೂರೇ ಮೂರು ದಿನ ಬಾಕಿ ಇದೆ. ಈ ಮಿಡ್ ವೀಕ್ ಎಲಿಮಿನೇಷನ್ಗಿಂತ ಮುನ್ನವೇ ರಕ್ಷಿತಾ ಶೆಟ್ಟಿಯವರು ಇದೀಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ ಎನ್ನುವ ಮಾಹಿತಿ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ಹಾಗಾದ್ರೆ ಇದು ನಿಜಕ್ಕೂ ಬಿಗ್ ಬಾಸ್ ಮನೆಯಿಂದ ರಕ್ಷಿತಾ ಶೆಟ್ಟಿಯವರು ಆಚೆ ಬಂದಿದ್ದಾರಾ? ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಫಿನಾಲೆಗೆ ಇನ್ನು ಮೂರೇ ಮೂರು ದಿನ ಬಾಕಿ ಇದೆ. ಇದೀಗ ಮನೇಲಿರೋದು ಧನುಷ್, ಧ್ರುವಂತ್, ಅಶ್ವಿನಿ ಗೌಡ, ರಘು, ರಕ್ಷಿತಾ ಶೆಟ್ಟಿ ಹಾಗೂ ಗಿಲ್ಲಿ ಹಾಗೂ ಕಾವ್ಯ ಅವರು ಉಳಿದುಕೊಂಡಿದ್ದು, ಇಂದಿನ ವಾರ ಟಾಪ್ ಸಿಕ್ಸ್ ಕಂಟೆಂಡರ್ ಟಾಸ್ಕ್ ಅಲ್ಲಿ ಗೆದ್ದ ಕಾರಣ ಧನುಷ್ ಅವರು ಈ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಇಂದ ಪಾರಾಗಿದ್ದಾರೆ. ಇನ್ನ ಉಳಿದ ಆರು ಜನ ಸ್ಪರ್ಧಿಗಳಲ್ಲಿ ಯಾರು ಈ ಮಿಡ್ ವೀಕ್ ಎಲಿಮಿನೇಟ್ ಆಗಿ ಮನೆಗೆ ಆಚೆ ಹೋಗ್ತಾರೆ ಎನ್ನುವ ಕುತೂಹಲ ಹಾಗೂ ಕಾತುರ ಬಿಗ್ ಬಾಸ್ ಸ್ಪರ್ಧಿಗಳಿಗೂ ಹಾಗೂ ವೀಕ್ಷಕರಿಗೂ ಇದ್ದೇ ಇದೆ. ಹೀಗಿರುವಾಗ ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿದ್ದಾರೆ ಎನ್ನುವ ಮಾಹಿತಿ Social ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗ್ತಾ ಇದೆ. ಹೌದು, Bigg Boss cash back task ಅನ್ನ ಸ್ಪರ್ಧಿಗಳಿಗೆ ಕೊಟ್ಟಿದ್ದು, ಒಂದಿಷ್ಟು ಲಕ್ಷ ಹಣವನ್ನ ಸೂಟ್ಕೇಸ್ ಮೂಲಕ ಬಿಗ್ ಬಾಸ್ ಮನೆಗೆ ಕಳಿಸಿ ಯಾವ ಒಬ್ಬ ಸ್ಪರ್ಧಿಗೆ ಈ ಬಿಗ್ ಬಾಸ್ ಟ್ರೋಫಿಯನ್ನ ಗೆಲ್ಲಲು ಅನುಮಾನವಿದೆಯೋ, ಯಾರಿಗೆ ಗೆಲ್ಲಲ್ಲ ಎನ್ನುವ ಭರವಸೆ ಇದೆಯೋ, ಹಾಗೆ ಯಾವ ಒಬ್ಬ ಸ್ಪರ್ಧಿಗೆ ಹಣದ ಅವಶ್ಯಕತೆ ಇದೆಯೋ ಅವರು ಈ ಒಂದು ಕ್ಯಾಶ್ ಬ್ಯಾಕ್ ಟಾಸ್ಕ್ ಅನ್ನ ಉಪಯೋಗಿಸಿಕೊಂಡು ಹಣವನ್ನ ಪಡೆದು ಮನೆಯಿಂದ ಆಚೆ ಹೋಗಬಹುದು. ಈ ಒಂದು ಅವಕಾಶವನ್ನ ತಮಿಳು ಬಿಗ್ ಬಾಸ್ನಲ್ಲಿ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಕೊಟ್ಟಿದ್ದಾರೆ. ಆದರೆ ಇದು ಕನ್ನಡ ಬಿಗ್ ಬಾಸ್ನಲ್ಲಿ ಈ ಒಂದು ಅವಕಾಶವನ್ನ ಇನ್ನೂ ಸ್ಪರ್ಧಿಗಳಿಗೆ ಕೊಟ್ಟಿಲ್ಲ. ಇದು ನಡೆದಿರುವುದು ತಮಿಳು ಬಿಗ್ ಬಾಸ್ನಲ್ಲಿ ಅಷ್ಟೇ. ಹೌದು, ತಮಿಳು ಬಿಗ್ ಬಾಸ್ನಲ್ಲಿ ಈ ಒಂದು ಅವಕಾಶವನ್ನ ಗಾನ ವಿನೋದ್ ಅನ್ನುವ ಸ್ಪರ್ಧಿಯೊಬ್ಬ ಉಪಯೋಗಿಸಿಕೊಂಡು ಹಣವನ್ನ ಪಡೆದು ಬಿಗ್ ಬಾಸ್ ಮನೆಯಿಂದ ಆಚೆ ನಡೆದಿದ್ದಾರೆ. ಹೌದು, ಈ ಗಾನ ವಿನೋದ್ ಎನ್ನುವ ಸ್ಪರ್ಧಿ ತಮಿಳಲ್ಲಿ ಸಿಕ್ಕಾಪಟ್ಟೆ ಹೆಸರುವಾಸಿ ಮಾಡಿದ್ದಾರೆ. ಕನ್ನಡದಲ್ಲಿ ಗಿಲ್ಲಿ ನಟ ಹೇಗೋ ತಮಿಳಲ್ಲಿ ಗಾನ ವಿನೋದ್ ಅವರು ಕೂಡ ಅಷ್ಟೇ ಅಭಿಮಾನಿಗಳನ್ನ ಗಳಿಸಿದ್ರು. ಆದರೆ ಈ ಒಬ್ಬ ಸ್ಪರ್ಧಿ ಇಂಥ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದು ಗಾನ ವಿನೋದ್ ಅವರ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಬೇಸರ ತರಿಸಿದೆ. ಹೌದು, ಟ್ರೋಫಿಯನ್ನ ಗೆಲ್ಲುವಂತಹ ಸ್ಪರ್ಧಿಗೆ ಈ ಒಂದು ಕ್ಯಾಶ್ ಬ್ಯಾಕ್ ಟಾಸ್ಕ್ ಅನ್ನ ಉಪಯೋಗಿಸಿಕೊಂಡು ಹಣವನ್ನ ಪಡೆದು ಮನೆಯಿಂದ ಆಚೆ ಹೋಗಿದ್ದು ಕೆಲವರಿಗೆ ಸಿಕ್ಕಾಪಟ್ಟೆ ಶಾಕಿಂಗ್ ಆಗಿದೆ. ಬಿಗ್ ಬಾಸ್ ಮನೆಯಿರುವ ಸ್ಪರ್ಧಿಗಳಿಗೂ ಹಾಗೂ ವೀಕ್ಷಕರಿಗೂ ಸಿಕ್ಕಾಪಟ್ಟೆ ಶಾಕ್ ಎನಿಸಿದೆ. ಆದರೆ Social ಮೀಡಿಯಾದಲ್ಲಿ ಕನ್ನಡ ಬಿಗ್ ಬಾಸ್ನಲ್ಲಿ ರಕ್ಷಿತಾ ಅವರು ಹಣವನ್ನ ಪಡೆದು ಆಚೆ ಹೋಗಿದ್ದಾರೆ ಎನ್ನುವ ಮಾಹಿತಿ ಜಾಲತಾಣದಲ್ಲಿ ತುಂಬಾನೇ ಹರಿದಾಡ್ತಾ ಇದೆ. ಆದರೆ ಇದು ಸುಳ್ಳು ಮಾಹಿತಿ. ರಕ್ಷಿತಾ ಶೆಟ್ಟಿ ಅವರು ಇನ್ನು ಬಿಗ್ ಬಾಸ್ ಮನೆಯಲ್ಲೇ ಇದ್ದಾರೆ. ಕೆಲವು ಅಭಿಮಾನಿಗಳು ಈ ತರ ಒಂದು ಅವಕಾಶ ಕೊಟ್ಟರೆ ರಕ್ಷಿತಾ ಶೆಟ್ಟಿ ಅವರು ಉಪಯೋಗಿಸಿಕೊಳ್ಳಲು ಸಾಧ್ಯನೇ ಇಲ್ಲ, ಅವರು ಪಕ್ಕಾ ವಿನ್ನರ್ ಅಥವಾ ರನ್ನರ್ ಅಪ್ ಆಗೇ ಆಗ್ತಾರೆ, ನಮ್ಮ ರಕ್ಷಿತಾ ಶೆಟ್ಟಿ ಅಷ್ಟೊಂದು ವೀಕ್ ಹುಡುಗಿ ಅಲ್ವೇ ಅಲ್ಲ ಎಂದು ರಕ್ಷಿತಾ ಪರ ನಿಂತು ಸಾಮಾಜಿಕ ಜಾಲತಾಣದಲ್ಲಿ ರಕ್ಷಿತಾ ಅಭಿಮಾನಿಗಳು ಅವರ ಅಭಿಪ್ರಾಯವನ್ನ ಹಂಚಿಕೊಳ್ಳುತ್ತಿದ್ದಾರೆ. ನಿಮ್ಮ ಪ್ರಕಾರ ಈ ಒಂದು ಅವಕಾಶವನ್ನ ಕನ್ನಡ ಬಿಗ್ ಬಾಸ್ನಲ್ಲಿ ಕೊಟ್ಟರೆ ಯಾವ ಒಬ್ಬ ಸ್ಪರ್ಧಿ ಇದನ್ನ ಉಪಯೋಗಿಸಿಕೊಂಡು ಹಣವನ್ನ ಪಡೆದು ಮನೆಯಿಂದ ಆಚೆ ಹೋಗಬಹುದು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನ ಈ ಬಿಗ್ ಬಾಸ್ ಟ್ರೋಫಿಯನ್ನ ಯಾರು ಗೆಲ್ಲಬಹುದು, ಯಾರು ರನ್ನರ್ ಅಪ್ ಆಗಬಹುದು, ಟಾಪ್ ಫೈವ್ ಅಲ್ಲಿ ಯಾವೆಲ್ಲ ಸ್ಪರ್ಧಿಗಳು ಇರ್ತಾರೆ, ಮಿಡ್ ವೀಕ್ ನಲ್ಲಿ ಯಾವ ಒಬ್ಬ ಸ್ಪರ್ಧಿ ಎಲಿಮಿನೇಟ್ ಆಗ್ತಾರೆ ಎನ್ನ ಎಂದು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.